ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಮೋಕೆದ ಸಿಂಗಾರಿ ಉಂತಿಲೆ ಹೊಯ್ಯಾರಿ, ಪ್ರಿಯತಮ ಕನಸು ಮನಸ್ಸು ಇಂದು ನಿಂದಾಗಿದೆ ಕಾಣುವಾಸೆ ಎಲ್ಲಿ ತನಕ ಹೊಂದೆ. ಏನು ಆನಂದ ಏನು ನಿನ್ನಿಂದ ಹೀಗಿನ ಈ ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಪುತ್ತೂರಿನಲ್ಲಿ ಬೊಂಬೈ ರೇಖಾ, ಪುತ್ತೂರಿನಲ್ಲಿ ಬೊಂಬೈ ರೇಖಾ. Bombay to Mangalore, Mangalore to Puttur Darbe Prashant lodge in the stop. Eight time in the dance start, five thirty and okay and the return ten five and return Bombay. ಕುಚು ಕುಚು ಬಾಬೆ ಬೊಂಬೈ ಬಾಬೆ ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಈಗ ಸರ್ಕಾರದಿಂದ ಜಲಗಾರಾಗಿರುವ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಟೌನ್ ಬ್ಯಾಂಕ್ ವೇದಿಕೆಯಲ್ಲಿ ನಡೆದಂಥ ಕಾರ್ಯಕ್ರಮ ನಿಮ್ಮ ಮುಂದೆ ಈಗ ಶುರುವಾಗ್ತದೆ. ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಎಸ್ ಜಾನಕಿ, ಅದರ ಮುಂದೆ ನರಸಿಂಹನಾಯಕ ಈಗ ನಿಮ್ಮ ಮುಂದೆ. ಪುತ್ತೂರುದ ಮಾಲಿಂಗೇಶ್ವರ, ಪುತ್ತೂರುದ ಮಾಲಿಂಗೇಶ್ವರ, ಹೊರ ಶರಣ ದಿನ ಶರಣ ಧನ ಶರಣ, ಪುತ್ತೂರುದ ಮಾಲಿಂಗೇಶ್ವರ ಈಶ್ವರ, ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪರ್ಚನೆ ದಿವ್ಯ ಗಣಪತಿ, ದಿವ್ಯ ಗಣಪತಿ, ಕುನಿದು ಬಾ ನಲಿದು ಬಾ ನೀನು ಗಣಪತಿ, ಕುನಿದು ಬಾ ನಲಿದು ಬಾ ನೀನು ಗಣಪತಿ, ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಮಹಾಗಣಪತಿ. ಮೋಕೆದ ಸಿಂಗಾರಿ ಉಂತಿಲೆ ಹೊಯ್ಯಾರಿ, ಯಾನು ಮೂಲು ಸೋತು ಪೋಯೆ ಮರತೆ ಪೋವನ, ರಾಣಿ ಎನ್ನ ಮೋನೆ ತುದು ದಾಯೇ ಕೋಪನ, ಮೋಕೆದ ಸಿಂಗಾರಿ ಉಂತಿಲೆ ಹೊಯ್ಯಾರಿ, ಕೆಂಪು ಕೆಂಪು ಗುಲಾಬಿ ದೀತು ಓಡೆ ಪೋಪುನ, ಮೆಲ್ಲ ಮೆಲ್ಲ ಪಜ್ಜೆ ದೀತು ತಾಯೆ ಪೋಪುನ, ಕೆಂಪು ಕೆಂಪು ಗುಲಾಬಿ ದೀತು ಓಡೆ ಪೋಪುನ, ಮೆಲ್ಲ ಮೆಲ್ಲ ಪಜ್ಜೆ ದೀತು ತಾಯೆ ಪೋಪುನ, ಮೋಕೆದ ಸಿಂಗಾರಿ ಉಂತಿಲೆ ವಯ್ಯಾರಿ ಮೋಕೆದ ಸಿಂಗಾರಿ ಉಂತಿಲೆ ವಯ್ಯಾರಿ. ಕುಚು ಕುಚು ಬಾಬೆ ಬೊಂಬೈ ಬಾಬೆ, ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಹಾಯ್ ಹಾಯ್ ಹಾಯ್. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಬಾರೆ ನೆರಳಿಗೆ, ನಿನ್ನ ಮಾತಿಗೆ ನಿನ್ನ ರೂಪಕ್ಕೆ ಕೊಡುವ ಕಾಣಿಕೆ. ಆ, ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ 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 ಎಲ್ಲ. ಆ, ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ ನೀನೇ ಬರಲಿ ನಾನಿದು. ನಿನ್ನ ಮರೆಯಲಾರೆ, ಜೊತೆಗೆ ನೀನು ನಕ್ಕು ನಲಿದರೆ ಏನೋ ಬರಲಿ ಹಾಯಾಗಿದೆ. ನೆರಳು ತುಂಬ ದಿನವೂ ಅಂತೆ ಎಂದೋ ನಿನ್ನ ಆಯಾಗಿದೆ. ಎಲ್ಲೋ ದಿನವೋ ನಿನ್ನ ಆನಂದ ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ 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 ಮರೆಯಲಾರೆ. ಓ ಪ್ರಿಯತಮ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ, ಕರುಣೆಯ ತೋರೆಯ ಕರುಣೆಯ ತೋರೆಯ ಸನಿಯಕ್ಕೆ ಬಾರೆಲೆ ಸನಿಯಕ್ಕೆ ಬಾರೆಲೆ ಜೀವವೋ ಕವಿತೆಯ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ. ಕನಸು ಮನಸ್ಸು ಇಂದು ನಿಂದಾಗಿದೆ ಕಾಣುವಾಸೆ ಎಲ್ಲಿ ತನಕ ಹೊಂದೆ. ಏನು ಆನಂದ ಏನು ನಿನ್ನಿಂದ ಈ ದಿನ ಈ ದಿನ. ಕನಸು ಆ ಮನಸ್ಸು ಆ ಇಂದು ನಿಂದಾಗಿದೆ. ಲಾ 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 ಈ ಲ ಲ ಲ ಲ ಲ. ಕನಸಿನಲ್ಲಿ ಮನಸ್ಸಿನಲ್ಲಿ ಇಂದು ತನಕ ಹೂವಾಗಿ ಎಂದು ಎನ್ನುತ್ತಿದೆ ಕಾಣುವಸೆ ನಿನ್ನಾಸೆಯ ನಾನಾಡಿದೆ ಎಲ್ಲಿಗೋ ನಿನ್ನನ್ನು ಕನಸು ಹೋ ಮನಸ್ಸು ಹೋ ಇಂದು ನಿಂದಾಗಿದೆ. ಲಾ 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 ಓ ಲಾ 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 ಲಾ. ಹೃದಯಗಳು ಇದೇನು ಮನಸ್ಸನ್ನು ಸೇರಿದೆ, ಮಧುರಗಳು ಇಂಥ ತನಕ ಈ ಹಾಗಿದೆ ಈ ಜೀವ ಈ ಮನಸ್ಸು ಒಲವಿನ ಹಾಗಿವ ಎಂದು ಇನ್ನು ಹೀಗೆ. ಮಧುರಗಳು ಇದೇನು ಕನಸನ್ನು ಸೇರಿದೆ, ಮನದಗಳು ಎಂತ ತನಕ ಹೂವಾಯಿತೇ ಈ ಭಾಗ್ಯಕ್ಕೆ ಒಲವಿನ ಸೇರಿದೆ, ಈ ಭಾಗ್ಯಕ್ಕೆ ಒಲವಿನ ಸೇರಿದೆ. ಈ ಮಧುರ ಈ ತನಕ ಮಾತಿನ ಹೂಗಳು ಏನು ಎಂದು ಆಯಿತು, ಮಧುರಗಳು ಇದೇನು ಮನಸ್ಸನ್ನು ಸೇರಿದೆ, ಹೃದಯಗಳು ಇದೇನು ಕನಸನ್ನು ಸೇರಿದೆ. ಕುಚು ಕುಚು ಬಾಬೆ ಬೊಂಬೈ ಬಾಬೆ, ಕುಚು ಕುಚು ಬಾಬೆ ಬೊಂಬೈ ಬಾಬೆ, ಕುಚು ಕುಚು ಬಾಬೆ ಬೊಂಬೈ ಬಾಬೆ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾನು ಬರುವ ದಾರಿ ಗೌರವ ತೋರಿ, ಅತ ಇತ ಕೈ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ. ಏಕಾಂತ ಈ ಜೀವ ಎಲ್ಲೆಲ್ಲೂ ಇಂದು ತನಕ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ. ಮಧುರಗಳು ಇಂದು ತನಕ ಆಯಾಗಿದೆ ನಾ, ಮನಸ್ಸುಗಳು ಇಂದು ತನಕ ಎಂದೆಂದಿಗೂ ಈ ಜೀವ ಅಂತೆ ಇಲ್ಲೋ ಏಕಾಂತವಾ ನಿನ್ನಾಸೆ ನೂರಾಗಿ ಏನಾದೆ, ನಿನ್ನಾಸೆ ನೂರಾಗಿ ಏನೈತೆ. ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆ ಎಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆ ಎಲ್ಲಿರುವೆ.
ಸೀನಪ್ಪ ಅವರಿಗೆ. थोड़ा थोड़ा हिंदी आता है?
हाँ, अच्छा।
हिंदी हाँ।
छोटे छोटे काम करने आते।
बम्बई कब जाने का अभी?
ऐसे।
बम्बई ये पफेरा।
ಹಾಂ, ಹದಿನೈದು ತಾರೀಕಿಗೆ.
ಹದಿನೈದು ತಾರೀಕಿಗೆ ವಿಮಾನ ಡೇ.
ಹಾಂ, ನಿಮ್ಮನ್ನು.
ಹಾಂ, ಟಿಕೆಟ್ ಬರ.
ಹಾಂ, ಈಗ ಅದು- ಅದೆಲ್ಲ ಸಕ್ಕರೆ ಮಾಡಿ ಕೊಡ್ತಾರೆ.
ಯಾರು?
ಸಕ್ಕರೆ ಮಾಡಿ ಕೊಡ್ತಾರೆ ನಮ್ಮ ದನಿಯವರು.
ಎಮ್ ಎಲ್ ಎ ಅವರಾ?
ಹಾಂ.
ಅವರು ಮಾಡಿ.
ಓ ಹಾಂ ಹಾಂ.
ಆವಡ ಆವಡ. ಹಾಂ, ಟಿಕೆಟ್ ಪೂರ ಆತುಂಡು.
ಆಯ್ತು. ಹಾಂ.
ಹಾಂ, ಸರ್ಟಿಫಿಕೇಟ್ ಪೂರ ಉಂಡತ.
ಹ್ಞೂ ಹ್ಞೂ.
ಹಾಂ, ಒಕ್ಕಡೆ ವೇಷ ಪಾಡ್ನದ್ದು ಪರ್ಮಿಷನ್ ಬರುತ್ತೆ ತೊಂದೆ ಪಾಡ್ನಿ ಪ್ರತಿ ವರ್ಷ ಎಲ್ಲ.
ಅವ್ರಿಗೆ ಅದು ತುಂಬ ಖುಷಿ ಆಗ್ತದೆ.
ಹ್ಞೂ, ಯಾರಿಗೆ?
ಎಸ್ ಐಗೆ.
ಹಾಂ ಹಾಂ, ಜೈ. ಪೋಡು ಪೋಡು ಪೋಡು. ಟಾಟಾ ಬಾಬೆ.